ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ವಾಮಿ ವಿವೇಕಾನಂದ ಜಯಂತಿ, ರಾಷ್ಟ್ರೀಯ ಯುವ ದಿನಾಚರಣೆ ಹಾಗೂ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮುನ್ರೆಡ್ಡಿರವರು ಸ್ವಾಮಿ ವಿವೇಕಾನಂದರವರ ಜೀವನ ಚರಿತ್ರೆ ಮತ್ತು ಅವರ ಆದರ್ಶಗಳು, ಮೌಲ್ಯಗಳು ವಿದ್ಯಾರ್ಥಿಗಳು ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕೆಂದು ಬಹಳ ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಎಎಸ್ಐ ಎಂ ಪಾಷಾರವರು ಮಾತನಾಡಿ ರಸ್ತೆ ಸುರಕ್ಷತೆ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಹಿರಿಯ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಆರ್.ಬಿ. ಕೃಷ್ಣಾರೆಡ್ಡಿ, ಲೆಕ್ಕಶಾಸ್ತ್ರ ವಿಭಾಗದ ಸತೀಶ್, ಪೊಲೀಸ್ ಇಲಾಖೆಯ ಮುಖ್ಯಪೇದೆ ಲೋಕೇಶ್, college ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ನಿರೂಪಣೆಯನ್ನು ಸೌಮ್ಯ ಎಸ್ ನಡೆಸಿಕೊಟ್ಟರು. ವಂದನಾರ್ಪಣೆಯನ್ನು ಮಮತಾ ವೈವಿರವರಿಂದ.
ಆದರ್ಶಗಳನ್ನ, ಅವರ ತತ್ವಗಳನ್ನ, ಅವರ ಸಿದ್ಧಾಂತಗಳನ್ನ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು ಅಂತೇಳಿ ಇಂದು ಬಟ್ಲಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಯುವಕರ ದಿನಾಚರಣೆ ಸ್ವಾಮಿ ವಿವೇಕಾನಂದರ ಜನ್ಮದಿನದ ನೆನಪಿಗಾಗಿ ಹಮ್ಮಿಕೊಂಡು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಸಹ ಮಾಡಿದ್ದೀವಿ. ಮಾಡಿ ಅದರ ಮೂಲಕ ರಸ್ತೆ ಸಪ್ತಾಹ ಅಂತಕ್ಕಂತಹ ಮಾಸಾಚರಣೆಯಲ್ಲಿ ಮಕ್ಕಳಿಗೆ ರಸ್ತೆ ಅಪಘಾತಗಳ ಬಗ್ಗೆ ನಮ್ಮ ಪೊಲೀಸ್ ಠಾಣೆಯ ಸಿಬ್ಬಂದಿಯ ಮೂಲಕ ತಮಗೆ ಮಾರ್ಗದರ್ಶನ ನೀಡತಕ್ಕಂತಹ ಕಾರ್ಯವನ್ನು ಸಹ ಮಾಡಿದ್ರು. ಸ್ವಾಮಿ ವಿವೇಕಾನಂದ ಅಂತ ಹೇಳಿದ್ರೆ ಅದೊಂದು ಹೆಸರಲ್ಲ. ವಿವೇಕಾನಂದ ಅಂತಕ್ಕಂಥದ್ದು ಅದೊಂದು ಹೆಸರಲ್ಲ, ಅದೊಂದು ಶಕ್ತಿ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀನಿ. ವಿವೇಕಾನಂದ ಅಂತ ಹೇಳಿದ್ರೆ ಭಾರತೀಯರ ನರನಾಡಿಯಲ್ಲಿ 72,000 ನರನಾಡಿಯಲ್ಲಿ ರಕ್ತ ಹರಿಯದೆ ದೇಶ ಪ್ರೇಮ ಇರ್ತಕ್ಕಂಥದ್ದು. ಅಂತಹ ದೈವಾಂತ ಸಂಭೂತ ರವರ ಜನ್ಮದಿನ ಇಂದು ಆಚರಣೆಯನ್ನ ಮಾಡ್ತೀವಿ. ಸೊ ವಿವೇಕಾನಂದರು 1863 ಜನವರಿ 12ನೇ ತಾರೀಕು ಅಂದ್ರೆ ಇದೇ ದಿವಸ ಬೆಳಗ್ಗೆ, ಅಂದು ಸೋಮವಾರ ಆಗಿರ್ತದೆ, ಬೆಳಗ್ಗೆ 6 ಗಂಟೆ 6 ನಿಮಿಷ 6 ಸೆಕೆಂಡಿಗೆ ಸ್ವಾಮಿ ವಿವೇಕಾನಂದರು ಜನ್ಮವನ್ನಾದ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ಎಂಬ ದಂಪತಿಗಳ ಮಗನಾಗಿ ಜನ್ಮವನ್ನ ತಾಳಿದಂತಹ ಮಹಾನ್ ಚೇತನ ಸ್ವಾಮಿ ವಿವೇಕಾನಂದ. ಇಂಥ ಸ್ವಾಮಿ ವಿವೇಕಾನಂದರು ನಿಮ್ಮಂತ ಯುವಕರಿಗೆ ದಾರಿದೀಪ, ಆದರ್ಶ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನೆಲ್ಲ ಓದ್ರೆ ಇಡೀ ಭಾರತದ ಸಂಸ್ಕೃತಿಯನ್ನ ಓದ್ದಂಗೆ. ಸನಾತನ ಹಿಂದೂ ಧರ್ಮ, ಭಾರತ ಸಂಸ್ಕೃತಿ, ಭಾರತ ಆಧ್ಯಾತ್ಮಿಕತೆಯನ್ನ ತಾವೇನಾದ್ರೂ ತಿಳ್ಕೋಬೇಕಾದ್ರೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಾಕು. ಸ್ವಾಮಿ ವಿವೇಕಾನಂದರು ಕೊನೆಯ ವಿದ್ಯಾಭ್ಯಾಸವನ್ನು ಮುಗಿಸಿದ ಮೇಲೆ ಚಿಕಾಗೋ ಧಾರ್ಮಿಕ ಸಮ್ಮೇಳನ 1893ರಲ್ಲಿ ಅಮೆರಿಕಾದ ಚಿಕಾಗೋದಲ್ಲಿ ವಿಶ್ವ ಧಾರ್ಮಿಕ ಸಮ್ಮೇಳನ ನಡೀತದೆ. ಆ ಸಮ್ಮೇಳನದಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ಧರ್ಮದ ಪರವಾಗಿ ಎಲ್ಲವೂ ಸಹ ಭಾಗವಹಿಸುತ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರು ಭಾರತ ಪರವಾಗಿ ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಹೋಗಿ ಹಿಂದೂ ಧರ್ಮದ ಶ್ರೇಷ್ಠತೆ, ವೇದಾಂತಗಳ ಮಹತ್ವವನ್ನ ತಿಳಿಸಿ ಅಲ್ಲಿಯೂ ಸಹ ವಿದೇಶಗಳಲ್ಲಿ ಭಾರತದ ಮತ್ತು ಹಿಂದೂ ಧರ್ಮದ ಬಗ್ಗೆ ಕೆಳಮಟ್ಟದಲ್ಲಿ ಅಭಿಪ್ರಾಯ ಇತ್ತು. ಸ್ವಾಮಿ ವಿವೇಕಾನಂದರು ಆ ಭಾಷಣದಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಹೇಳಿ ಎದ್ದೇಳಿ. ಸರಿ, ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ತನ್ನ ಸಹೋದರ ಸಹೋದರರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಅಂತೇಳಿ ಭಾಷಣವನ್ನ ಮಾಡ್ತಾರೆ. My dear sisters, my dear brothers ಅಂತೇಳಿ ಸ್ಟಾರ್ಟ್ ಮಾಡಿದಾಗ ಇಡೀ ಸಭೆಯೇ ಒಂದು ನಿಮಿಷ ಸ್ಟನ್ ಆಗ್ತದೆ. ಯಾರಪ್ಪ ಇವರು ಈ ರೀತಿ ಪ್ರೀತಿಯಿಂದ my dear sisters, my dear brothers ಅಂತೇಳಿ ಕರಿತಾ ಇರಲ್ಲ ಅಂತೇಳಿ ಎಲ್ಲ ಹೋಗ್ತಕ್ಕಂಥವ್ರು ಬಂದು ಕೂತ್ಕೊಳ್ತಾರೆ. ಹಾಗೆ ಹೇಳ್ತಾರೆ, ಭಾರತದ ಇಂಥ ಸ್ಥಿತಿಗತಿಗೆ ಪ್ರಪಂಚದಲ್ಲಿಯೇ ಭಾರತ ಈ ರೀತಿಯಾದಂತಹ ಅವಹೇಳನಕ್ಕೆ ಗುರಿಯಾಗಬೇಕಾದರೆ ಬ್ರಿಟಿಷರ ನೀತಿಗಳಿಂದ, ಬ್ರಿಟಿಷರ ದೌರ್ಜನ್ಯ ಮತ್ತು ದಬ್ಬಾಳಿಕೆಯಿಂದ ಭಾರತ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಭಾರತದ ಹಿಂದೂ ಧರ್ಮ, ವೇದಗಳು ಬಹಳಷ್ಟು ಶ್ರೇಷ್ಠವಾಗಿದೆ. ಇಡೀ ಪ್ರಪಂಚ ಎಲ್ಲಾ ಧರ್ಮಗಳನ್ನ ಸೋದರತೆಯಿಂದ ಕಾಣ್ತಕ್ಕಂಥ ಧರ್ಮವನ್ನು ನಮ್ಮ ಧರ್ಮ, ನಮ್ಮ ವೇದಗಳಲ್ಲಿ ಈ ರೀತಿ ಎಲ್ಲ ಸಾರಿದೆ ಅಂತ ಹೇಳಿದಾಗ ಇಡೀ ಪ್ರಪಂಚವೇ ಮೂಕ ಪ್ರೇಕ್ಷ ಆಗುವ ರೀತಿಯಲ್ಲಿ ಭಾಷಣವನ್ನು ಮಾಡ್ತಾರೆ. ನಂತರ ಮಾರನೇ ದಿವಸ ಹೆರಾಲ್ಡ್ ಎಂಬ ಅಮೆರಿಕದ ಪತ್ರಿಕೆ ಹೆಡ್ಲೈನ್ಸ್ ಅಲ್ಲಿ ಸ್ವಾಮಿ ವಿವೇಕಾನಂದರ ಭಾಷಣವನ್ನು ಹಾಕ್ತಾರೆ. ಏನಂತ ಅಂದ್ರೆ, ಸ್ವಾಮಿ ವಿವೇಕಾನಂದರಂತಹ ಮಹಾನ್ ವ್ಯಕ್ತಿ ಇರತಕ್ಕಂತಹ ದೇಶಕ್ಕೆ ನಾವು ಧರ್ಮ ಪ್ರಚಾರಕರನ್ನ ಕಳಿಸಿದೀವಲ್ಲ, ನಾವೆಂತ ಮೂರ್ಖರು ಅಂತೇಳಿ ಪತ್ರಿಕೆಯಲ್ಲಿ ಬರೀತಾರೆ. ಅಂದ್ರೆ ಇಂತಹ ಮಹಾನ್ ಚೇತನ ನಿಮ್ಮಂತ ಯುವಕರಿಗೆ ಮೆಸೇಜ್ ಟು ಯೂತ್, ಯುವಕರಿಗೆ ಸಂದೇಶವನ್ನ ಕೊಡ್ತಾರೆ. ಯಾಕಂದ್ರೆ ನಮ್ಮ ಕಾಲೇಜಲ್ಲಿ ಎಲ್ಲ ನೀವೆಲ್ಲ ಸೇರ್ತಕ್ಕ ಎಲ್ಲ ಯುವಕರೇ ಇರ್ತಕ್ಕಂಥದ್ದು. ನಿಮ್ಮಂತವ್ರಿಗೆ ಸ್ವಾಮಿ ವಿವೇಕಾನಂದರ ಆದರ್ಶಗಳು ಅತ್ಯಂತ ಮುಖ್ಯ ಅಂತಕ್ಕಂಥದ ದೃಷ್ಟಿಯಿಂದ ಈ ಜಯಂತಿಯನ್ನು ಆಚರಣೆ ಹೇಳ್ತಾರೆ.
ಯುವಕರಿಗೆ ಹೇಳ್ತಾರೆ, ಮುಟ್ಟ ತನಕ ನಿಲ್ಲದಿರಿ, ಏನ್ ನಿಮ್ ಗುರಿ ಇದೆ ಅದನ್ನ ಮುಟ್ಟೋ ತನಕ ನೀವು ನಿಲ್ಲಬಾರದು, ಗೋಲ್ ಏನಿದೆ ರೀಚ್ ಆಗೋರು ನೀವು ಸ್ಟಾಪ್ ಆಗಬಾರ್ದು ಅಂತೇಳಿ ಹೇಳ್ತಾರೆ. ಆಮೇಲೆ 1892ರಲ್ಲಿ ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪನೆ ಮಾಡ್ತಾರೆ. ಕಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪನೆ ಮಾಡಿ ತನ್ನ ಗುರುಗಳ ನೆನಪಿಗಾಗಿ, ಈಗಾಗಲೇ ಸರ್ ಹೇಳಿದ್ರು, ನಿಮ್ಮ ಗುರುಗಳನ್ನ, ಹೆತ್ತ ತಂದೆ ತಾಯಿಗಳನ್ನ ನೀವು ಅತ್ಯಂತ ಪ್ರೀತಿಯಿಂದ ಕಾಣಬೇಕು ಅಂತ. ನಿಮಗೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ತಂದೆ ತಾಯಿ ನಿಮ್ಗೆ ಅವರಿಗೆ ಚಪ್ಪಲಿ ಇಲ್ಲ ಅಂದ್ರೆ ನಿಮ್ಗೆ ಚಪ್ಪಲಿ ಕೊಡಿಸಿರ್ತಾರೆ, ಅವ್ರಿಗೆ ಏನೋ ಕಷ್ಟ ಇತ್ತು ಅಂದ್ರೆ ನಿಮ್ಗೆಲ್ಲವನ್ನ ಪೂರೈಕೆಯನ್ನ ಮಾಡಿರ್ತಾರೆ. ನೀವೆಲ್ಲ ಚೆನ್ನಾಗಿ ಹೋದ್ಮೇಲೆ ಅನಾಥಾಶ್ರಮಗಳಿಗೆ ಕಳಿಸಬಾರ್ದು. ತಂದೆ ತಾಯಿಗಳನ್ನ, ಅತ್ತೆ ಸೊಸೆಯನ್ನ, ಮಾವಂದಿರನ್ನ ನೀವು ಅತ್ಯಂತ ಪ್ರೀತಿಯಿಂದ ಕಾಣ್ಬೇಕು. ಹೆಣ್ಮಕ್ಳು ಮದುವೆ ಆದ್ಮೇಲೆ ಅತ್ತೆ ಮಾವಂದಿರನ್ನ ಪ್ರೀತಿಯಿಂದ ಕಾಣ್ಬೇಕು. ಬಾಯ್ಸೆಲ್ಲ ನೀವು ಮದುವೆ ಆದ್ಮೇಲೆ ತಂದೆ ತಾಯಿಗಳನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಾ ಹೆಂಡತಿಗಿಂತ ಹೆಚ್ಚು ಚೆನ್ನಾಗಿ ನೋಡ್ಕೋಬೇಕು. ಅನಾಥಾಶ್ರಮಗಳಲ್ಲಿ, ವೃದ್ಧಾಶ್ರಮಗಳಿಗೆ ಕಳಿಸಬಾರ್ದು. ಸ್ವಾಮಿ ವಿವೇಕಾನಂದರು ಅಷ್ಟೇ ತನ್ನ ಗುರುಗಳ ನೆನಪಿಗಾಗಿ ಕಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಅನ್ನ 1892ರಲ್ಲಿ ಆರಂಭ ಮಾಡ್ತಾರೆ. ಯಾಕೆ? ಸೇವೆ, ಜನಸೇವೆಯೇ ಜನಾರ್ದನ ಸೇವೆ. ಏನು ಬಡವರ, ದೀನದಲಿತರ, ನೊಂದವರ ಸೇವೆಯನ್ನ ಮಾಡಿದ್ರೆ, ಆ ಬಡವರ ಸೇವೆಯನ್ನ ಮಾಡಿದ್ರೆ ನಾವು ಜನಾರ್ದನ ಅಂದ್ರೆ ದೇವರ ಸೇವೆ ಮಾಡ್ದಂಗೆ. ಹಾಗಾಗಿ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಮೂಲಕ ಬಡವರಿಗೆ, ವೃದ್ಧರಿಗೆ ವೃದ್ಧಾಶ್ರಮ ಕಟ್ಟಿಸ್ತಾರೆ, ಅನಾಥಾಶ್ರಮಗಳನ್ನ ತೆರೀತಾರೆ, ಶಿಕ್ಷಣವನ್ನ ಕೊಡ್ಲಿಕ್ಕೆ ಹಲವಾರು ಶಾಲಾ ಕಾಲೇಜುಗಳನ್ನ ಆರಂಭ ಮಾಡ್ತಾರೆ. ಬಡವರಿಗೆ ವಿದ್ಯಾಭ್ಯಾಸ ಕೊಡಬೇಕು. ಯಾವ ದೇಶ ಮಹಿಳೆಯನ್ನ ಗೌರವಿಸಲ್ವೋ ಆ ದೇಶ ಎಂದೆಂದಿಗೂ ಸಹ ಉದ್ಧಾರ ಆಗಲ್ಲ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಮಹಿಳೆಯರ ಬಗ್ಗೆ ಕಳಕಳಿಯಿಂದ ಮಹಿಳೆಯನ್ನ, ಸ್ತ್ರೀಯನ್ನ ಭಾರತದಲ್ಲಿ ಆರಾಧಿಸಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹಂಗೆ ಬಡವರ ಸೇವೆಯನ್ನ ನೀವು ಸಹ ಮಾಡಬೇಕು ಯಂಗ್ಸ್ಟರ್ಸ್. ಬರಗಾಲ ಬಂದಾಗ, ಕ್ಷಾಮ ಬಂದಾಗ, ಮತ್ತೆ ಪ್ರಮುಖ ಸಾಂಕ್ರಾಮಿಕ ರೋಗಗಳು ಬಂದಾಗ ರಾಮಕೃಷ್ಣ ಮಿಷನ್ ಜನರ ಸೇವೆಯನ್ನ ಮಾಡ್ತಾ ಬಂದಿದೆ. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲ ಯಾಕೆ ಹೇಳ್ತಾ ಇರೋದು ಅಂದ್ರೆ, ನೀವು ಅಷ್ಟೇ ದೇಶಕ್ಕೆ ಆಪತ್ತು ಬಂದಿದೆ ಅಂದ್ರೆ, ಬಡವರಿಗೆ ತೊಂದರೆ ಆಗಿದೆ ಅಂದ್ರೆ, ವೃದ್ಧರಿಗೆ ತೊಂದರೆ ಆಗಿದೆ ಅಂದ್ರೆ ನೀವೆಲ್ಲ ಸೇವೆಯನ್ನ ಮಾಡಬೇಕು, ಸೇವಾ ಮನೋಭಾವನ ಬೆಳೆಸ್ಕೋಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಮ್ಮ ಕಾಲೇಜಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಯುವಕರ ಅಂದ್ರೆ ಯಂಗ್ಸ್ಟರ್ಸ್, ಸ್ವಾಮಿ ವಿವೇಕಾನಂದರು ಯುವಕರಿಗೆ ಅಂದ್ರೆ ಬಹಳಷ್ಟು ಪ್ರೀತಿ. ಯುವಕರೇ, ಭಯಪಡಬೇಡಿ, ಭಯವೇ ನಿಮ್ಮ ಶತ್ರು, ಅದೇ ಪಾಪ. ಭಯಪಡಬಾರದು, ಭಯವನ್ನ ಮೆಟ್ಟಿ ನಿಲ್ಲಬೇಕು. ಅಂದ್ರೆ ಸ್ಟ್ರೆಂತ್ is life, ಶಕ್ತಿಯೇ ಜೀವನ. ವೀಕ್ನೆಸ್ is death. ಅಂದ್ರೆ ನಿಮ್ಮ ದೌರ್ಬಲ್ಯವೇ ನಿಮ್ಮ ಮರಣ. ಈಗ ನಮ್ಮ ವಿದ್ಯಾರ್ಥಿ ಬಂದ್ರು, ಮತ್ತೆ ನಾನು ಭಾಷಣ ಮಾಡಬೇಕು ಅಂತ ತಕ್ಷಣ ಧೈರ್ಯದಿಂದ ಬಂದ್ರು. ಅದೇ ಧೈರ್ಯ, ಅಂತ ಧೈರ್ಯವನ್ನು ನೀವು ತಗೋಬೇಕು ಯುವಕರು. ಧೈರ್ಯ ಇದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ತಾರೆ ಅಂತೇಳಿ ಸ್ವಾಮಿ ವಿವೇಕಾನಂದ ನಿಮ್ಮಂತ ಯುವಕರಿಗೆ ಉತ್ತೇಜನವನ್ನ ಕೊಡ್ತಾರೆ, ಧೈರ್ಯ ತುಂಬುತ್ತಾರೆ. ಶಕ್ತಿ, ಬಲ ಅಂತಕ್ಕಂದ್ರೆ ನಿಮ್ಮ ಜೀವನ, ನಿಮ್ಮ ದೌರ್ಬಲ್ಯವೇ ಮರಣ. Weakness is death, strength is power ಅಂತೇಳಿ ಹೇಳ್ತಾರೆ. ನೋಡಿ, ನಾಸ್ತಿಕ ಅಂತಂದ್ರೆ ಮೊದಲು ಹಳೆಯ ಧರ್ಮದಲ್ಲಿ ಹೇಳ್ತಾ ಇದ್ರು. ಹಳೆ ಧರ್ಮದಲ್ಲಿ ನಾಸ್ತಿಕ ಅಂದ್ರೆ ದೇವರ ಮೇಲೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರನ್ನ ನಾಸ್ತಿಕ ಅಂತ ಕರೀತಾರೆ. ಈಗ ಹೊಸ ಧರ್ಮದಲ್ಲಿ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ನಾಸ್ತಿಕರು ಅಂದ್ರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥದ್ದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬೇಕು. ಯಾರಿಗೇ ಆಗಲಿ ಯುವಕರೇ, ಸ್ವಾಮಿ ವಿವೇಕಾನಂದ ಹೇಳೋದು, ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಬರಬೇಕು. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಬರಲಿಲ್ಲ ಅಂದ್ರೆ ಅದೇ ನಾಸ್ತಿಕತೆ. ದೇವರಲ್ಲಿ ನಿಮಗೆ ಎಲ್ಲಿ ನಂಬಿಕೆ ಬರ್ತದೆ? ಮೊದಲು ನಿಮ್ಮ ಬಗ್ಗೆ ನಿಮಗೆ ನಂಬಿಕೆಯನ್ನ ಬೆಳೆಸಿಕೊಳ್ಳಿ. ನಿಮ್ಮ ಜಯಕ್ಕೆ, ನಿಮ್ಮ ಯಶಸ್ವಿಗೆ ಕಾರಣ ಆಗ್ತದೆ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಯುವಕರಿಗೆ ಹೇಳ್ತಾರೆ. ಆಮೇಲೆ ಮತ್ತೊಂದು ಹೇಳ್ತಾರೆ, ಯುವಕರೇ, ಪಾಶ್ಚಿಮಾತ್ಯ ಕವಿ ಸಂಸ್ಕೃತಿಯನ್ನ ನೀವು ಅಳವಡಿಸಿಕೊಳ್ಳಬೇಡಿ. ಭಾರತದ ವೇದಗಳೇ ಶ್ರೇಷ್ಠ, ಭಾರತ ಹಿಂದೂ ಧರ್ಮವೇ ಶ್ರೇಷ್ಠ, ಭಾರತದ ಸಂಸ್ಕೃತಿಯೇ ಇಡೀ ಪ್ರಪಂಚಕ್ಕೆ ಮಾದರಿ. ನೀವ್ಯಾಕೆ ವಿದೇಶ ಧರ್ಮವನ್ನ ಅನುಕರಣೆ ಮಾಡ್ತೀರಾ? ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಕರಣೆ ಮಾಡಬೇಡಿ. ಭಾರತ ಮಣ್ಣೇ ಪವಿತ್ರ, ಭಾರತ ನೀರೇ ಶ್ರೇಷ್ಠ, ಭಾರತ ದೇವ ದೇವತೆಗಳೇ ಶ್ರೇಷ್ಠ ಅಂತೇಳಿ ಸ್ವಾಮಿ ವಿವೇಕಾನಂದರು ಯುವಕರಿಗೆ ಸಂದೇಶವನ್ನ ಕೊಡ್ತಾರೆ. ಆಮೇಲೆ ಸ್ವಾಮಿ ವಿವೇಕಾನಂದರಿಗೆ ಒಂದು ದಿವಸ ಒಂದು ಸಮಸ್ಯೆ ಎದುರಾಗ್ತದೆ. ದೇವರಿದ್ದಾನೆ, ದೇವರಿದ್ದಾನೆ ಇದ್ರೆ ಎಲ್ಲಿದ್ದಾನೆ ನೋಡಬೇಕು. ನಿಮ್ಮಂಗೆ ಸ್ವಾಮಿ ವಿವೇಕಾನಂದರಿಗೆ ನಂದಿನಿ ಅರ್ಥ ಆಗ್ತಾ ಏನಮ್ಮ? ಸ್ವಾಮಿ ವಿವೇಕಾನಂದರಿಗೆ ಒಂದು ಪ್ರಶ್ನೆ ಮನಸ್ಸಲ್ಲಿ ಸ್ಟಾರ್ಟ್ ಆಗಿದೆ, ದೇವರಿದ್ದಾನೆ ಇದ್ರೆ ಎಲ್ಲಿದ್ದಾನೆ ನೋಡ್ಬೇಕು. ಎಲ್ಲ ಕಡೆ ಹೋಗ್ತಾನೆ, ಎಲ್ಲ ಕಡೆ ಯಾರ ಮಹಾನ್ ವೇದಾಂತಿಗಳ ಹತ್ರ ಹೋಗಿ ಎಲ್ಲ ಕೇಳ್ತಾನೆ, ದೇವರಿದ್ದಾನೆ ಎಲ್ಲಿದ್ದಾನೆ ಅಂತ. ಯಾರು ಸಹ ಸರಿಯಾದ ಉತ್ತರವನ್ನು ಕೊಡಲಿಲ್ಲ. ಕೊನೆಗೆ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಬಳಿ ಬರ್ತಾರೆ. ಬಂದಾಗ ಕೇಳ್ತಾರೆ, ದೇವರಿದ್ದಾನೆ ಅಂತ. ಎಸ್, ಇದ್ದಾನೆ ಅಂತ. ಎಲ್ಲಿದ್ದಾನೆ ನೋಡ್ಬೇಕು ಅಂದ್ರೆ ಅವಾಗ ಹೇಳ್ತಾರೆ ರಾಮಕೃಷ್ಣ ಪರಮಹಂಸರು, ಹೆಣ್ಣು ಒಂದು ಮಣ್ಣಿಗಾಗಿ ಮಾನವ ಇಡೀ ಜೀವನವೆಲ್ಲ ಪರಿತಪಿಸ್ತಾನೆ, ಎಂದಾದ್ರೂ ದೇವರಿಗೋಸ್ಕರ ಪರಿತಪಿಸಿದ್ದಾನೆಯೇ? ಒಂದು ವೇಳೆ ದೇವರಿಗೋಸ್ಕರ ಪರಿತಪಿಸಿದ್ದೇ ಆದಲ್ಲಿ ಖಂಡಿತ ದೇವರನ್ನ ಕಾಣ್ತಾನೆ ಅಂತೇಳಿ ಹೇಳ್ತಾರೆ. ಅವಾಗ ಸ್ವಾಮಿ ವಿವೇಕಾನಂದರಿಗೆ ಬಹಳಷ್ಟು ಖುಷಿ ಆಗ್ತದೆ. ಅವರ ಪ್ರಶ್ನೆಗೆ ಉತ್ತರ ಸಿಗ್ತದೆ. ಅಂದ್ರೆ ನಾವೇನಾದ್ರೂ ದೇವರನ್ನ ನೆನೆಸ್ಬೇಕಾದ್ರೆ ಪರಿತಪಿಸ್ಬೇಕು, ದೇವರ ಬಗ್ಗೆ ಧ್ಯಾನಿಸ್ಬೇಕು. ಈಗ ಎಲ್ಲ ನೀವೆಲ್ಲ ಯಂಗ್ಸ್ಟರ್ಸ್ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನಕ್ಕಾಗಿ ಪರಿತಪಿಸ್ಬೇಕು. ನೀವು ಪರಿತಪಿಸಲ್ಲ. ದೇವಸ್ಥಾನಕ್ಕೆ ಹೋಗಿರ್ತೀರ, ಗುಡಿ ಸುತ್ತಾ ಇರ್ತೀರ, ಎಲ್ಲೋ ಮನಸ್ಸು ಯಾರೋ ನೆನೆಸ್ಕೊಂಡು ಗುಡಿ ಸುತ್ತಿರ್ತೀರ. ದೇವರ ನೆನೆಸ್ಕೊಂಡು ಸುತ್ತರೆ ಮೋಕ್ಷ ಗ್ಯಾರಂಟಿ. ಹಂಗೆ ಸ್ವಾಮಿ ವಿವೇಕಾನಂದರು ಇನ್ನೊಂದು ಯಂಗ್ಸ್ಟರ್ ನಿಮ್ಗೆ ಇನ್ನೊಂದು ಮಾತು ಹೇಳ್ತಾರೆ. ಒಮ್ಮೆ ಕನ್ಯಾಕುಮಾರಿಯಲ್ಲಿ ಸ್ವಾಮಿ ವಿವೇಕಾನಂದರು ಕನ್ಯಾಕುಮಾರಿಯ ಬಂಡೆ ಮೇಲೆ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರ್ಬೇಕಾದ್ರೆ ನಿಮ್ಮಂತ ಯಂಗ್ಸ್ಟರ್ಸ್ ಟೂರ್ ಹೋಗಿರ್ತಾರೆ, ವಿದೇಶಗಳಿಗೆ ಟೂರ್ ಬಂದಿರ್ತಾರೆ. ಬಂದು ಒಂದು ಸಣ್ಣ ಚೆಂಡನ್ನ ಸಮುದ್ರಕ್ಕೆ ಹಾಕಿರ್ತಾರೆ. ಸಣ್ಣ ಚೆಂಡನ್ನ ಸಮುದ್ರಕ್ಕೆ ಹಾಕಿ ಸಣ್ಣ ಕಲ್ಲಿನಿಂದ ಹೊಡಿತಾ ಇರ್ತಾರೆ. ಜಸ್ಟ್ ಲೈಕ್ ತೆಲುಗಲ್ಲಿ ಯೂಸ್ ಮಾಡ್ತೀರಿ ಮರಪ್ರಾಯ ಅಂತಾರಲ್ಲ, ಹಂಗೆ ಸಣ್ಣ ಕಲ್ಲು. ಆ ಸಣ್ಣ ಕಲ್ಲನ್ನ ತಗೊಂಡು ಸಮುದ್ರಕ್ಕೆ ಹಾಕಿರ್ತಕ್ಕಂತಹ ಚೆಂಡಿಗೆ ಹೊಡೆಯಕ್ಕೆ ಕಲ್ಲಾಕ್ತಾ ಇರ್ತಾರೆ. ಎಷ್ಟು ಸತಿ ಹಾಕಿದ್ರು ಸಹ ಆ ವಿದೇಶಿ ಪ್ರವಾಸಿಗರಿಂದ ಆ ಚೆಂಡನ್ನ ಹೊಡಿಲಿಕ್ಕೆ ಆಗಿಲ್ಲ. ಆಗ ಸ್ವಾಮಿ ವಿವೇಕಾನಂದರು ಕನ್ಯಾಕುಮಾರಿಯ ಬಂಡೆ ಮೇಲೆ ಕೂತ್ಕೊಂಡಿರ್ತಾರೆ. ಬಂದು ಒಂದೇ ಏಟಿಗೆ ಆ ಸಮುದ್ರದಲ್ಲಿರ್ತಕ್ಕಂಥ ಸಣ್ಣ ಚೆಂಡಿಗೆ ಸಣ್ಣ ಕಲ್ಲಿನಿಂದ ಒಂದೇ ಏಟಿಗೆ ಹಾಕ್ತಾರೆ. ಆಗ ನಿಮ್ಮಂತಹ ಉತ್ಸಾಹಶಾಲಿ ಯಂಗ್ಸ್ಟರ್ಸ್ ವಿದೇಶಿ ಪ್ರವಾಸ ಕೇಳ್ತಾರೆ, ಹೆಂಗೆ ನೀವು ಹಾಕಿದ್ರಿ, ನಾವ್ ಎಷ್ಟೋ ಸತಿ ಟ್ರೈ ಮಾಡಿದ್ರೆ ನಮ್ಮಿಂದ ಆಗಿಲ್ಲ. ಹಾಗೆ ಹೇಳ್ತಾರೆ, ನಿಮ್ಮಲ್ಲಿ ಏಕಾಗ್ರತೆ ಇಲ್ಲ. ಒಂದೇ ಏಕಾಗ್ರತೆ ಇದ್ದಿದ್ರೆ ಒಂದೇ ಏಕಾಗ್ರತೆಯಿಂದ ಒಂದೇ ಗುರಿಯಿಂದ ಹಾಕಿದ್ರೆ ಆಗ್ತದೆ. ಹಂಗೆ ನೀವು ಅಷ್ಟೇ ಕ್ಲಾಸ್ ರೂಮ್ ಅಲ್ಲಿ ಏಕಾಗ್ರತೆಯಿಂದ ಪಾಠ ಕೇಳಬೇಕು. ಏಕಾಗ್ರತೆಯಿಂದ ಏನೇ ಕೆಲಸ ಮಾಡಿದ್ರು ಏಕಾಗ್ರತೆಯಿಂದ ಒಂದೇ ಗುರಿಯಿಂದ ನೀವು ಮಾಡಿದ್ರೆ ನಿಮ್ಮ ಕಾರ್ಯ ಯಶಸ್ವಿ ಆಗ್ತದೆ. ಸೆಕೆಂಡ್ PUC ಅನ್ನೋ ಗುರಿ ಏನಿದೆ, ಆ ಗುರಿ ಮುಟ್ಟ ತನಕ ನೀವು ನಿಲ್ಲಬಾರ್ದು.
ಓದೋದನ್ನ ಸ್ಟಾಪ್ ಮಾಡಬಾರ್ದು. ಮಧ್ಯರಾತ್ರಿವರೆಗೂ ಸಹ ಓದಿದ್ರೆ ನಿಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯ. ಆಮೇಲೆ ಸ್ವಾಮಿ ವಿವೇಕಾನಂದರಂತೆ ಏಕಾಗ್ರತೆಯನ್ನ ಬೆಳೆಸ್ಕೋಬೇಕು. ಯಾಕಂದ್ರೆ ನಿಮಗೆ ಏಕಾಗ್ರತೆ ಕಡಿಮೆ ಇದೆ ಈಗಿನ ಯುವ ಪೀಳಿಗೆಗೆ. ನಿಮ್ಮ ಏಕಾಗ್ರತೆ ಮೊಬೈಲ್ ಮೇಲೆ ಇದೆ. ಹಾಗಾಗಿ ಇಂಥ ಏಕಾಗ್ರತೆಯನ್ನ ಮೊಬೈಲ್ ಇಂದ ಪುಸ್ತಕಗಳ ಕಡೆ ಬಂದ್ರೆ ನಿಮ್ಮ ಜೀವನ ಸ್ವಾಮಿ ವಿವೇಕಾನಂದರಂತೆ ಆದರ್ಶಮಯವಾಗುತ್ತೆ ಅಂತ ಹೇಳಿ ಹೇಳ್ತಾ, ಇನ್ನು ವಿವೇಕಾನಂದರ ಬಗ್ಗೆ ಹೇಳಿದ್ರೆ ವೇದಾಂತ ಕೇಸರಿ, ದೇಶಭಕ್ತ ಸಂತ, ಅಪ್ರತಿಮ ದೇಶ ಪ್ರೇಮಿ ಸ್ವಾಮಿ ವಿವೇಕಾನಂದರು ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ ಎಂಬ ಪತ್ರಿಕೆಗಳ ಮೂಲಕ, ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ ಎಂಬ ಪತ್ರಿಕೆಗಳ ಮೂಲಕ ಗಾಢ ನಿದ್ರೆಯಲ್ಲಿರ್ತಕ್ಕಂತಹ ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನ, ದೇಶಾಭಿಮಾನವನ್ನ ಮೂಡಿಸಿ ಭಾರತೀಯರಲ್ಲಿ ದೇಶ ಪ್ರೇಮ ಹೆಚ್ಚಿಸ್ತಾರೆ. ಹಾಗಾಗಿ ಸ್ವಾಮಿ ವಿವೇಕಾನಂದರನ್ನ ದೇಶಭಕ್ತ ಸಂತ, ದೇಶ ಪ್ರೇಮಿ ಸಂತ ಎಂದೇ ಸ್ವಾಮಿ ವಿವೇಕಾನಂದರ ಕರಿತೀವಿ. ವೇದಾಂತ ಕೇಸರಿ ಹಿಂಗೆಲ್ಲ ಕರೀತಕ್ಕಂತಹ ಎಲ್ಲಾ ರೀತಿ ಕರೆಯಲ್ಪಡುವ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ನಮ್ಮ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ. ನೀವು ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಕೇಳ್ತಾ ಇದ್ದೀರಾ. ಅದರ ಜೊತೆಗೆ ನೈಟ್ ಕ್ಲಾಸ್ ಎಲ್ಲನೂ ಸಹ ಚೆನ್ನಾಗಿ ಕ್ಲಾಸ್ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಗಣಕಯಂತ್ರದ ಬಗ್ಗೆ ಪ್ರತ್ಯೇಕವಾಗಿ 3 ಗಂಟೆಯಿಂದ 4 ಗಂಟೆಗೆ ಪ್ರಥಮ PUC ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ಕೊಡುವ ಮೂಲಕ ಕಾಲೇಜನ್ನ ಮಾದರಿಯನ್ನಾಗಿ ಮಾಡಲಿಕ್ಕೆ, ಖಾಸಗಿ ಕಾಲೇಜಿಗಿಂತ ಉತ್ತಮ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಬಹಳಷ್ಟು ನಿರಂತರವಾಗಿ ಕೆಲಸವನ್ನ ಮಾಡ್ತೀವಿ. ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಬೆಳಗ್ಗೆ 9:30ರಿಂದ 4 ಗಂಟೆಯವರೆಗೆ ನಿರಂತರವಾಗಿ ಕ್ಲಾಸ್ ಮಾಡ್ತಾ, ಸಂಜೆ ನೈಟ್ ಕ್ಲಾಸ್ ಅನ್ನು ಸಹ ವಿದ್ಯಾರ್ಥಿಗಳಿಗೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಥಮ ಬಾರಿಗೆ ಅಂತ ಹೇಳೋದು ತಪ್ಪಿಲ್ಲ. ನೈಟ್ ಕ್ಲಾಸ್ ಅನ್ನ ಮಾಡಿ ಚೆನ್ನಾಗಿ ಮಕ್ಕಳಿಗೆ ರಿಸಲ್ಟ್ ಬರಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ನಮ್ಮ college last year 100% result ಇದೆ. ಈ ಸತಿ ಬರಬೇಕು ಅಂತೇಳಿ ಬಹಳಷ್ಟು ನಿರಂತರವಾಗಿ ಶ್ರಮಿಸ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದರು ನಿಮ್ಗೆ ಒಳ್ಳೆ ಬುದ್ಧಿ ಕೊಟ್ಟು ವಿವೇಕಾನಂದರಂತಹ ಜ್ಞಾನ ಬಂದು ನಮ್ಮ college ಈ ವರ್ಷ ಸಹ 100% ರಿಸಲ್ಟ್ ಬರಲಿ ಅಂತೇಳಿ ಸ್ವಾಮಿ ವಿವೇಕಾನಂದರ ಪಾದಗಳಲ್ಲಿ ನಮಸ್ಕರಿಸ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಈ ರಸ್ತೆ ಸುರಕ್ಷತಾ ಸಪ್ತಾಹ ಅಂತಂದ್ರೆ ಏನೇನು ಟ್ರಾಫಿಕ್ ಅವೇರ್ನೆಸ್ ಅಂತಂದ್ಬಿಟ್ಟು ಮಕ್ಕಳಿಗೆ ಏನೇನು ಟ್ರಾಫಿಕ್ ಅವೇರ್ನೆಸ್ ಬೇಕು, ಯಾವ ಯಾವ ವಯಸ್ಸಲ್ಲಿ ಗಾಡಿ ಓಡಿಸ್ಬೇಕು, ಈ ಗಾಡಿ ಓಡಿಸ್ಬೇಕಾದ್ರೆ ಏನೇನು ಅರ್ಹತೆ ಇರಬೇಕು, ಮತ್ತೆ ಲೆಫ್ಟ್ ಅಲ್ಲಿ ಎಡಗಡೆ ಯಾವ ಕಡೆ ಹೋಗ್ಬೇಕು, ಬಲಗಡೆ ಹೆಂಗ್ ಹೋಗ್ಬೇಕು, ಯೂ ಟರ್ನ್ ಮಾಡ್ಕೊಳ್ಳೋವಾಗ ಯಾವ ಟರ್ನ್ ಮಾಡ್ಕೋಬೇಕು, ಗಾಡಿಯಲ್ಲಿ ಎಷ್ಟು ಜನ ಹೋಗ್ಬೇಕು ಏನು ಅಂತ ಅಂದ್ಬಿಟ್ಟು ರಸ್ತೆ ಸುರಕ್ಷತಾ ಸಪ್ತಾಹ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಈ ರಸ್ತೆ ಸುರಕ್ಷತಾ ಸಪ್ತಾಹದ ಬಗ್ಗೆ ಅರಿವು ಮೂಡಿಸ್ಬೇಕು. ಈಗ ಗಾಡಿ ಓಡಿಸ್ಬೇಕಂದ್ರೆ ಮೊದಲು ದ್ವಿಚಕ್ರ ಓಡಿಸ್ಬೇಕಂದ್ರೆ, ಟೂ ವೀಲರ್ ಓಡಿಸ್ಬೇಕಂದ್ರೆ 18 ವರ್ಷ ಇರ್ಬೇಕು ಅಲ್ವಾ? 18 ವರ್ಷ ಆದ್ಮೇಲೆ ಓಡಿಸ್ಬೇಕು. 18 ವರ್ಷ ಆದ್ಮೇಲೆ DL ಕೊಡ್ತಾರೆ, ಚಾಲನಾ ಪರವಾನಗಿ ಪತ್ರ ಅಂತ, ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಅದನ್ನ ತಗೊಂಡು ನೀವು ಓಡಿಸ್ಬೇಕು. ಅದಕ್ಕೆ ಮೊದಲು ಓಡಿಸಿದ್ರೆ 25,000 ರೂಪಾಯಿ ದಂಡ, ಅವ್ರ ಪೇರೆಂಟ್ಸ್ಗೆ 3 ವರ್ಷ ಜೈಲು ಇರ್ತದೆ. ಅದರಿಂದ DL ತಗೊಂಡು ಆಮೇಲೆ ಓಡಿಸ್ಬೇಕು. ಎಷ್ಟು ಜನ ಓಡಿಸ್ತೀರಿ ಗಾಡಿ ಈಗ? ಯಾರಿಗೂ ತುಂಬಿಲ್ಲ ಇನ್ನ. ಮಕ್ಕಳು ನೀವು 18 ವರ್ಷದವ್ರ ಒಳಗಡೆ ಇರ್ತಕ್ಕಂಥವ್ರೆಲ್ಲ ಮಕ್ಕಳು. ನೀವು ಮಕ್ಕಳು ಗಾಡಿ ಓಡಿಸಂಗಿಲ್ಲ, ಆದ್ರೂ ಓಡಿಸ್ತೀರಿ, ಅದು ತಪ್ಪಾಗ್ತದೆ. ಏನೋ ಏನಿಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಪೇರೆಂಟ್ಸ್ ತೊಂದರೆ ಆಗ್ತದೆ. 25,000 ರೂಪಾಯಿ ದಂಡ ಆಗ್ತದೆ, ಅವ ನಿಮ್ಮ ಪೇರೆಂಟ್ಸ್ಗೆ 3 ವರ್ಷ ಜೈಲಾಗ್ತದೆ. ಆಮೇಲೆ ಮೂರಿದ್ರೆ ಕೇಸ್ ಆಗ್ತದೆ, ಜೈಲಿಗೆ ಹೋಗ್ತಾರೆ. ಗಂಡು ಮಕ್ಕಳು ಮುಖ್ಯವಾಗಿ ನೆನಪ ವೀಲಿಂಗ್ ಮಾಡಬಾರ್ದು. ಮೊಬೈಲ್ ಇಟ್ಕೊಂಡು ಗಾಡಿ ಓಡಿಸ್ತೀರಾ, ಮೊಬೈಲ್ ನೋಡ್ಕೊಂಡು ಗಾಡಿ ಓಡಿಸಿದ್ರೆ 1,500 ರೂಪಾಯಿ ದಂಡ ಇದೆ, ಗಾಡಿ ಸೀಸ್ ಮಾಡ್ಬೋದು. ಅದರಿಂದ ಎಷ್ಟು ಅನಾಹುತಗಳಾಗ್ತವೆ, ಅನಾಹುತ ಆಗ್ತದೆ. ಅದರಿಂದ ಮೊಬೈಲ್ ಯೂಸ್ ಮಾಡ್ಕೊಂಡು ಗಾಡಿ ಓಡಿಸೋದಾಗ್ಲಿ, DL ಇಲ್ಲದೆ ಓಡಿಸೋದಾಗ್ಲಿ, ಮತ್ತೆ ಲೈಸೆನ್ಸ್ ಇರಲ್ಲ, ನೀವೇನೋ ಕರೆಕ್ಟಾಗಿ ಹೋಗ್ತಾ ಇರ್ತೀರ, ಯಾವನು ಸಡನ್ ಆಗಿ ಅಡ್ಡ ಬಂದು ಚಕ್ರದ ಕೆಳಗಡೆ ಸಿಕ್ಕಿ ಸತ್ತೋಗ್ತಾನೆ. ಆವಾಗ ಏನಾಗುತ್ತೆ, ಇನ್ಶೂರೆನ್ಸ್ ಇದ್ರೆ ಇನ್ಶೂರೆನ್ಸ್ ಕೊಡ್ತಾರೆ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಿಮ್ಮ ಮನೆ ಮಠ ಮಾರಿ ಕೋರ್ಟ್ ಆರ್ಡರ್ ಮಾಡ್ತದೆ, ನೀವು ನಿಮ್ಮ ಆಸ್ತಿ ಎಲ್ಲ ಮಾರಿ ಕೊಡ್ಬೇಕಾಗ್ತದೆ. ಅದರಿಂದ ಪ್ರತಿಯೊಂದು ಗಾಡಿಗೂ ಇನ್ಶೂರೆನ್ಸ್ ಇರಬೇಕು, DL ಇರಬೇಕು, RC ಇರಬೇಕು, ಹೆಲ್ಮೆಟ್ ಧರಿಸ್ಬೇಕು. ಹೆಲ್ಮೆಟ್ ಪೊಲೀಸ್ನವ್ರ ಬೈಕ್ ಧರಿಸೋದಲ್ಲ. ನಮ್ಗೇನ ಹೆಚ್ಚು ಕಡಿಮೆ ಆದ್ರೆ ಈಗ ನೀವು ಮಕ್ಕಳು, ನೀವು ತಂದೆ ತಾಯಿ ಕಾಯ್ತಾ ಇರ್ತಾರೆ, ಅದೇ ನಮ್ಮ ಮಕ್ಕಳು ಬರ್ತಾರೆ, ಈ ನನ್ನ ಮನೆಯಲ್ಲೂ ಕಾಯ್ತಾ ಇರ್ತಾರೆ, ಪ್ರತಿಯೊಬ್ಬರ ಮನೆಯಲ್ಲೂ ಅವ್ರ ಸಂಸಾರದವರು ಅವ್ರ ಫ್ಯಾಮಿಲಿಯವರು ನಮ್ಮವ್ರು ಹೋಗಿದ್ದಾರೆ ಬರ್ತಾರೆ ಅಂತ ಕಾಯ್ತಾ ಇರ್ತಾರೆ. ಯಾಕೆ ನಮ್ಗೇನನ್ನ ಈ ಆಕ್ಸಿಡೆಂಟ್ ಆದಾಗ ಕೈ ಕಾಲಿನ ಏನಾದ್ರೆ ಸರಿ ಮಾಡ್ಬೋದು, ತಲೆಗೆ ಪೆಟ್ಟಾದಾಗ ಆವಾಗ ಸಾವು ಸಂಭವಿಸುತ್ತೆ, ತುಂಬಾ ಖರ್ಚಾಗ್ತದೆ, ಅವೆಲ್ಲ ಬೇಡ. ಅದರಿಂದ ಹೆಲ್ಮೆಟ್ ನಮಗೂ ಪೊಲೀಸ್ನವ್ರಿಗೋಸ್ಕರ, ಪೊಲೀಸ್ನವ್ರು ಇದಾರಪ್ಪ ಹೆಲ್ಮೆಟ್ ಹಾಕ್ಬೇಕು ಅಂತ ಬೇಡ. ನಿಮ್ಮ ಒಂದು ಒಳ್ಳೆಯದಕ್ಕೆ, ನಿಮ್ಮ ಒಂದು ರಕ್ಷಣೆಗೆ ಹೆಲ್ಮೆಟ್ ಹಾಕೊಂಡು ಹೋಗಿ. ಮತ್ತೆ ನಿಮ್ ತಂದೆ ತಾಯಿ ಹೋಗುವಾಗ ಗಾಡಿ ಎತ್ಕೊಂಡು ಸ್ಟಾರ್ಟ್ ಮಾಡಿದ ತಕ್ಷಣ ಹೇಳ್ಬೇಕು, ಅಪ್ಪ ಹೆಲ್ಮೆಟ್ ಹಾಕೊಂಡು ಹೋಗು, ಈ ತರ ನಮ್ಮ ಇದ್ರಲ್ಲೆಲ್ಲ ಹೇಳ್ತಾರೆ, ಕಾನೂನು ಇದೆ, ತೊಂದರೆ ನೀನೇ ನಮ್ಗೆ ಕಾಪಾಡ್ಬೇಕು, ಕಾಪಾಡುವಂತ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೆ ನಮ್ ಗತಿ ಏನು ಅದನ್ನಂತಂದ್ಬಿಟ್ಟು ನೀವು ಹೇಳ್ಬೇಕು ನಿಮ್ ಪೇರೆಂಟ್ಸ್ಗೆ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅಂತ. ಆಮೇಲೆ ನಿಮ್ದೇನು ಸಮಸ್ಯೆ ಇದ್ರೆ 112 ಫೋನ್ ಮಾಡ್ಬೋದು. ಏನೇ ಇದ್ರು ಅವ್ರು ನಿಮ್ಮ ಹೆಸರನ್ನ ಗೊತ್ತು ಮಾಡಿರ್ತಾರೆ. ನೀವು ಸ್ಕೂಲ್ ಮಕ್ಕಳು ನಿಮ್ಗೆ ಯಾರನ್ನ ತೊಂದರೆ ಕೊಟ್ರೆ ಏನಾದ್ರೂ ಆಗ್ಲಿ, ನಿಮ್ಗೆ ಏನೇ ಸಮಸ್ಯೆ ಇದ್ರು, ನಿಮ್ಮೂರಲ್ಲಿ ಯಾರನ್ನ ಹೊಸಬರು ಓಡಾಡ್ತಾ ಇದ್ರೆ, ಇಲ್ಲ ಯಾರೋ ಕಳ್ಳ ಅನುಮಾನಾಸ್ಪದವಾಗಿ ಯಾರನ್ನ ಓಡಾಡ್ತಾ ಇದ್ರೆ 112 ಅಂತ ಇರ್ತದೆ, 112 ಅದಕ್ಕೆ ಫೋನ್ ಮಾಡ್ಬೋದು. ಮತ್ತೆ ಮಕ್ಕಳು ನಿಮ್ಮ ಮೇಲೆ ಯಾರನ್ನ ಏನನ್ನ ಈ ಚೇಷ್ಟೆ ಮಾಡೋದು ಬಸ್ಸುಗಳಲ್ಲಿ ಅಂತದ್ದೇನಿದ್ರೆ ಇದ್ರೆ ನಂಬರ್ ಎಷ್ಟು?
ಮಾಡ್ಬೇಕು ಹೆಣ್ಮಕ್ಳಿಗೆ. ಮತ್ತೆ ಇದು ಈಗ ಫ್ರಾಡ್ ಆಗ್ತಾ ಇದೆ. ಮೊದಲ ಕಾಲದಲ್ಲಿ ಈ ದಾರಿಲಿ ಹೋಗೋರು ಹಿಡಿದು ಬಡ್ದು ದುಡ್ಡು ಕಿತ್ಕೊಂತ ಇದ್ರು. ಇವಾಗ ಏನಿಲ್ಲ, ಮೊಬೈಲ್ ಅಲ್ಲಿ ಯಾವ್ದೋ ಒಂದು ಆಪ್ ನೀವು OTP number ಬಿಟ್ರೆ ನಿಮ್ಮ ಪೇರೆಂಟ್ಸ್ಗೆ, ನಿಮ್ ದೊಡ್ಡವ್ರ ಹತ್ರ ಇರೋ ಅಮೌಂಟ್ ಎಲ್ಲ ಹೊರ್ಟೋಗ್ತದೆ, ಬ್ಯಾಂಕಲ್ಲಿ ಇರೋ ಅಮೌಂಟ್. ಅದರಿಂದ ನೀವು OTP ಕೊಡಕ್ ಹೋಗ್ಬಾರ್ದು. ಅಕಸ್ಮಾತ್ ನಿಮ್ ದುಡ್ಡೇನೋ ನಂಗೆ ಆದ್ರೆ ತಕ್ಷಣ ನೀವು 1930 1930 ಹೇಳಿದ್ರೆ ಆ ದುಡ್ಡನ್ನ ಹೋಲ್ಡ್ ಮಾಡ್ತಾರೆ 1 ಅವರ್ ಅಲ್ಲಿ. 1 ಅವರ್ ಆಗ್ಬಿಟ್ಮೇಲೆ ಏನು ಮಾಡಕ್ಕಾಗಲ್ಲ. 1 ಅವರ್ ಅಲ್ಲಿ ನಮ್ ದುಡ್ಡು ಈ ತರ ಆಗಿದೆ, ಕಾಲ್ ಮಾಡಿ ನಮ್ಗೆ ಈ ತರ ಫ್ರಾಡ್ ಆಗಿದೆ ಅಂತ ಹೇಳಿದ್ರೆ ಅವರು ನಿಮ್ಮ ದುಡ್ಡನ್ನ ಹೋಲ್ಡ್ ಮಾಡ್ತಾರೆ. ಅರ್ಥ ಆಯ್ತಾ? ನೀವೆಲ್ಲ ಮಕ್ಕಳು ಮುಂದಿನ ಒಳ್ಳೆ ಪ್ರಜೆಗಳಾಗ್ತಂತವ್ರು, ಒಳ್ಳೆ ಡ್ಯೂಟಿಗೆ ಹೋಗೋರು. ಮೊದಲು ನಾವು ಸಂಸ್ಕಾರ ಕಲಿಬೇಕು ಅಲ್ವಾ? ಫಸ್ಟ್ ನಾವು ಸಂಸ್ಕಾರ ಕಲಿಬೇಕು. ತಂದೆ ತಾಯಿನ ದೇವರು ಮತ್ತೆ ಗುರುಗಳಿಗೆ ನಾವು ಭಯಭಕ್ತಿಯಿಂದ ನಡ್ಕೋಬೇಕು. ತಂದೆ ತಾಯಿಗೆ ಗುರುಗಳಿಗೆ ಯಾರು ಮರ್ಯಾದೆ ಬೆಲೆ ಕೊಡ್ತಾರೆ, ಭಕ್ತಿಯಿಂದ ನಡ್ಕೋತಾರೋ ಅವರು ಉತ್ತಮ ಪ್ರಜೆಗಳಾಗ್ತಾರೆ. ಈ ಸ್ವಾಮಿ ವಿವೇಕಾನಂದ ಅವರ ಆದರ್ಶಗಳನ್ನು ಪಾಲಿಸ್ಬೇಕು. ಅವರೊಂದು ಒಂದೊಂದು ಮಾತು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಮುಂದೆ ಒಳ್ಳೆ ಪ್ರಜೆಗಳಾಗಿ ನಮಗೆ ಆ ಭಗವಂತ ಒಳ್ಳೇದು ಮಾಡ್ತಾನೆ. ನಮ್ಗೆ ಮಾತಾಡಕ್ ಬರಲ್ಲ, ಏನು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.
ನಿಮ್ಮ ಆತ್ಮದಿಂದ ಹೇಳ್ಬೇಕು, ಬಾಯಿಯಿಂದಲ್ಲ. ಒಳಗೆ
ವಿದ್ಯಾರ್ಥಿಗಳಾದ ನಾವು ರಸ್ತೆ ನಿಯಮಗಳನ್ನ ಚಾಚೂ ತಪ್ಪದೆ ಪಾಲಿಸುತ್ತೇವೆಂದು ಪ್ರಮಾಣವನ್ನ ಮಾಡುತ್ತಿದ್ದೇವೆ.
ಮುಂದೆ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವರು ವಿಶ್ವದಾದ್ಯಂತ ಪ್ರಕಾಶಮಾನರಾದ್ರು. ನೀವು ಸ್ವಲ್ಪ ಮಟ್ಟಿಗಾದ್ರೂ ಪ್ರಕಾಶಮಾನರಾಗ್ತೀರಾ ಅಂತ ಆಶಿಸ್ತಾ, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ, ಜಾಗೃತಿ ಮೂಡಿಸಿದಂತಹ ಅಧ್ಯಕ್ಷರಾದಂತಹ ಡಾಕ್ಟರ್ ಮುನ್ರೆಡ್ಡಿ ಸರ್ ಅವರಿಗೆ.
ನಮ್ಮ ತಂದೆ ತಾಯಿ ನಮ್ಮನ್ನ ಬಿಡೋದಿಲ್ಲ. ಸೊ ಅದರಿಂದ ನಾವ್ ಯಾವತ್ತೂ ಅವರನ್ನ ಮರಿಬಾರ್ದು, ಅವರನ್ನ ನಮ್ಮೊಂದಿಗೆ ಇಟ್ಕೊಂಡ್ ಬರ್ಬೇಕು ಅಂತ ಆಲ್ರೆಡಿ ಹೇಳಿದ್ದಾರೆ. ನನ್ನದು ಅಷ್ಟೇ, ಒಂದು ಮನವಿ ಅಷ್ಟೇ. ಯಾರೇದನ್ನ ಇರ್ಲಿ, ತಂದೆ ತಾಯಿಯನ್ನ ಸಾಕುವುದು ಅದು ನಮ್ಮ ಒಂದು ಜವಾಬ್ದಾರಿ. ಜವಾಬ್ದಾರಿ ಅಂತಲ್ಲ, ಅದು ನಮ್ಮ ಒಂದು ಇದು ಏನು ಅಂತ ಹೇಳಿದ್ರೆ ನಮ್ಮ ಧ್ಯೇಯ. ಯಾಕೆಂದ್ರೆ ನಮ್ಮನ್ನ ಈ ಭೂಮಿಗೆ ಕಳಿಸಿದ್ದಾರೆ, ನಾವೊಂದು ಉನ್ನತ ಹುದ್ದೆಯಲ್ಲಿದ್ದೀವಿ, ಒಂದು ಉನ್ನತ ಸ್ಥಾನದಲ್ಲಿದ್ದೀವಿ ಅಂದ್ರೆ ನಮ್ಮ ತಂದೆ ತಾಯಿಗಳೇ ಕಾರಣ. ಸೊ ಅದಕ್ಕೆ ಯಾವತ್ತೂ ಸಹ ಅವರನ್ನ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಶಯ.